ಸದ್ಗುರುವಿನನ್ನು ಸ್ಮರಿಸಿಕೊಂಡು ವಿಶ್ವಜ್ಯೋತಿ ಮಹಾಮೂರ್ತಿ, ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಜಗಜ್ಯೋತಿ ಮಹಾತ್ಮ ಬಸವೇಶ್ವರರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವ ಸಂತರನ್ನು ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪರಮ ಪೂಜ್ಯ ಶ್ರೀ ವಿಶ್ವನಾಥ ದೇವರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಈ ಭಾವಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಮಾತೇಕೆ ಕೃತಿ ಇರಲಿ, ಕೃತಿಯಲ್ಲಿ ಸೊಬಗಿರಲಿ ಅನ್ನುವ ಹಾಗೆ ಮಾತಿಗಿಂತಲೂ ಕಾರ್ಯಕ್ಕೆ, ಕೃತಿಗೆ ಅತೀ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಕರ್ನಾಟಕ ರಾಜ್ಯದ ಮಹಾ ತಪಸ್ವಿಗಳಾಗಿ, ಜ್ಞಾನಿಗಳಾಗಿ, ವಿದ್ಯಾದಾನಿಗಳಾಗಿ, ಸಮನ್ವಯದ ಸಾಕಾರ ಮೂರ್ತಿಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಹಂಪಿ ಹೇಮಕೂಟ ಸೂರ್ಯ ಶೂನ್ಯ ಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ ಮಹಾಪೂಜ್ಯರಿಗೆ ವಂದಿಸಿ, ಒಳಬಳ್ಳಾರಿ ತಾತನವರಿಗೆ ವಂದಿಸಿ, ಈ ಒಂದು ಪವಿತ್ರ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಆತ್ಮೀಯರು, ಅನುಭಾವಿಗಳು, ಶ್ರೀಮಠದ ಪರಮ ಸದ್ಭಕ್ತರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್, ಗಣಿ ಮತ್ತು ಭೂವಿಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಆಶೀರ್ವದಿಸಿ, ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಅತ್ಯಂತ ಶ್ರದ್ಧೆಯಿಂದ ಆಗಮಿಸಿ ಅನುಭವವನ್ನು ನೀಡಲಾಗಮಿಸಿರ್ತಕ್ಕಂಥ ಸಹೋದರಿ ಕವಿತಾ ಮಿಶ್ರಾರವರೇ, ನಿರಂಜನ ಪ್ರಭೆಯ ಸಂಪಾದಕರಾಗಿರ್ತಕ್ಕಂಥ ಶ್ರೀ ಚಿದಾನಂದ ಚಿಕ್ಕಮಠರವರೇ, ಸಂತೆ ಕೆಲರ್ಶ್ರೀಗಳವರೇ, ಯಾವತ್ತೂ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಆ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಅನುಭಾವಿಗಳು ಸುಂದರವಾದಂತಹ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿರುವುದಯ ಶುಭರ ಪ್ರಕಾಶ ಎನ್ನುವ ಹಾಗೆ ಖೇಳಗಿ ಗ್ರಾಮ ಎಂತಕ್ಕಂತಹ ಖೇರಡ ಬಿ ಗ್ರಾಮ ಎನ್ನುವಂತಹ ಈ ಪ್ರಣತಿಯಲ್ಲಿ ತಾವೆಲ್ಲ ಸದ್ಭಕ್ತಾದಿಗಳು ಸದ್ಭಕ್ತಿ ಅನ್ನುವಂಥ ತೈಲವನ್ನು ಎರೆದಿದ್ದೀರಿ. ಅಷ್ಟೇ ಅಲ್ಲ, ಸದ್ವರ್ತನೆ ಸದಾಚಾರ ಎನ್ನುವಂತಹ ಜೋಡು ಬತ್ತಿಗೆ ಇಂದು ಒಂದು ಮಹಾ ಜ್ಯೋತಿ ಬೆಳಗ್ತಾ ಇದೆ. ಆ ಜ್ಯೋತಿ ಬೇರೆ ಯಾರು ಅಲ್ಲ, ಪರಮ ಪೂಜ್ಯರಾಗಿರ್ತಕ್ಕಂಥ ವಿಶ್ವನಾಥ ದೇವರು ಎನ್ನುವಂಥ ಜ್ಯೋತಿ ಇಂದು ಬಹಳ ಶುಭ್ರವಾಗಿ ಬೆಳಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇವೆ. ಇಂಥ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಆಗಮಿಸಿದ್ದೀರಿ. ಶಿವಲಿಂಗೇಶ್ವರ ವಿರಕ್ತ ಮಠದ ಆದರ್ಶ ಪರಂಪರೆಯನ್ನು ನೋಡಿಕೊಂಡಾಗ ನಮ್ಮ ನಾಡಿನಲ್ಲಿ ಅನೇಕ ಮಹಾ ತಪಸ್ವಿಗಳಾಗಿ ಹೋಗಿದ್ದಾರೆ. ಆ ಎಲ್ಲ ತಪಸ್ವಿಗಳಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಎಲ್ಲ ಭಕ್ತರ ಮನದ ಜ್ಯೋತಿಯಾಗಿ ಬಾಳಿ ಬೆಳಗ್ತಕ್ಕಂಥ ಸಾವಿರಾರು ವರ್ಷಗಳ ಪೂರ್ವದಲ್ಲಿ ಗತಿಸಿ ಹೋದರೂ ಕೂಡ ಇಂದು ಚಿರನಿಧಿಯಾಗಿ ಶಾಶ್ವತ ನಿಧಿಯಾಗಿ ಒಂದು ಜ್ಯೋತಿ ಬೆಳಗ್ತಾ ಇದೆ. ನಿಮ್ಮೆಲ್ಲರ ಹೃದಯದಲ್ಲಿ ಯಾವ ಜ್ಯೋತಿ ಬೆಳಗ್ತಾ ಇದೆ ಅಂದ್ರೆ ಶಿವಲಿಂಗೇಶ್ವರರ ಆಧ್ಯಾತ್ಮದ ಜ್ಯೋತಿ ಬೆಳಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಪ್ರೀತಿಯಿಂದ ಹೇಳ್ತಾ ಇದ್ದೇವೆ. ಅಂತಹ ಭವ್ಯ ಪರಂಪರೆಗೆ ಇಂದು ಪೂಜ್ಯ ವಿಶ್ವನಾಥ ದೇವರು ಪೂಜ್ಯರಾಗಿ ಸ್ವಾಮೀಜಿಯವರಾಗಿ ಬರ್ತಾ ಇದ್ದಾರೆ ಅಂದ ಮೇಲೆ ನಮ್ಮೆಲ್ಲರಿಗೂ ಕೂಡ ಬಹಳ ಖುಷಿಯಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಸಂದರ್ಭದಲ್ಲಿ ಹಾನಗಲ್ಲದ ಗುರುಕುಮಾರೇಶ್ವರ ಮಹಾಶಿವಯೋಗಿಗಳವರ ಪುಣ್ಯ ಸ್ಮರಣೋತ್ಸವ ಮತ್ತು ನೇಗಿಲ ಯೋಗಿಗೆ ನಮನ ಎನ್ನುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ನಿಜವಾಗಿ ನಮ್ಮ ನಾಡಿನಲ್ಲಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಇತಿಹಾಸವನ್ನ, ಪರಂಪರೆಯನ್ನ, ಅವರ ವ್ಯಕ್ತಿತ್ವವನ್ನ, ಆದರ್ಶ ವ್ಯಕ್ತಿತ್ವವನ್ನು ನೋಡಿದಾಗ ಪರಮ ಪೂಜ್ಯರು ಹೇಗಿದ್ದರು, ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು ಹೇಗಿದ್ರು ಅಂತಂದ್ರ ಸಂಸ್ಕೃತಕಾರರ ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ತಪಸ್ಸಾ ಲಭ್ಯತೆ ಸರ್ವಂ ವಿಲಾಪಃ ಕಿಂ ಕರಿಷ್ಯತಿ. ಸುಂದರವಾದಂತಹ ಮಾತನ್ನ ಸಂಸ್ಕೃತಕಾರರು ಹೇಳ್ತಾ ಇದ್ದಾರೆ. ತಪಸ್ಸಾ ಲಭ್ಯತೆ ಸರ್ವಂ, ತಪಸ್ಸಿನಿಂದ ಏನೆಲ್ಲವೂ ಕೂಡ ದೊರೆಯುತ್ತದೆ ಅನ್ನುವಂಥ ಮಾತನ್ನು ಹೇಳುವ ಹಾಗೆ ಪರಮ ಪೂಜ್ಯರು ಶಂಭುಲಿಂಗನ ಬೆಟ್ಟದಲ್ಲಿ ಹೋಗಿ 3 ತಿಂಗಳ ಪರ್ಯಂತರವಾಗಿ ಆಧ್ಯಾತ್ಮದ ತಪಸ್ಸನ್ನ ಮಾಡಿದ್ರು. ಆದರೆ ಇಡೀ ಕನ್ನಡ ನಾಡಿನ ಇತಿಹಾಸವನ್ನು ನೋಡಿದಾಗ ತಪಸ್ಸನ್ನ ಮಾಡಿ ತಪಸ್ಸುಗಳಾಗ್ತಕ್ಕಂಥ ಅನೇಕ ಪೂಜ್ಯರನ್ನ, ಯೋಗಿಗಳನ್ನ, ಶಿವಯೋಗಿಗಳನ್ನ ಕನ್ನಡ ನಾಡಿನಲ್ಲಿ ನಾವೆಲ್ಲ ನೋಡಿದ್ದೇವೆ. ಒಂದೊಂದು ಭಾಗಕ್ಕೆ ಹೋದಾಗ ಒಬ್ಬೊಬ್ಬ ಮಹಾತ್ಮರು ಶಿವಯೋಗಿಗಳಾಗಿ ಹೋಗಿದ್ದಾರೆ. ಬಬ್ಲಾಮುಕ್ತವರಾಗಿ ಹೋಗಿದ್ದಾರೆ, ಹಾರಕೂಡದ ಚನ್ನಬಸವ ಶಿವಯೋಗಿಗಳು, ನಾಲ್ಗೆ ರೇವಪ್ಪನವರು, ಕಲಬುರಗಿಯ ಶರಣಬಸವೇಶ್ವರರು, ಅನೇಕ ಮಹಾ ಶಿವಯೋಗಿಗಳು ತಪಸ್ಸುಗಳಾಗಿ ಬಾಳೆ ಬೆಳಗ್ಗೆ ಹೋಗಿದ್ದಾರೆ. ಆದರೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಇತಿಹಾಸವನ್ನು ನೋಡಿದಾಗ ಅವರು ತಪಸ್ಸು ಮಾಡಿ ಕೇವಲ ತಾವಷ್ಟೇ ತಪಸ್ಸುಗಳಾಗಿಲ್ಲ, ಇಡೀ ಕನ್ನಡ ನಾಡಿಗೆ ಸಾವಿರಾರು ತಪಸ್ಸುಗಳನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರಿಗೆ ಸಲ್ತಾ ಇದೆ. ಇವತ್ತು ನೀವೆಲ್ಲ ನೋಡಬಹುದು, ಅನೇಕ ಪೂಜ್ಯರು ಜಗದಾದಿ ಜಗದ್ಗುರು ಪಂಚಪೀಠದಲ್ಲಿ ಈಗಿರ್ತಕ್ಕಂಥ ಜಗದ್ಗುರು ವೀರ ಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಅವರೆಲ್ಲ ಅಭ್ಯಾಸ ಮಾಡಿದ್ರೆ ಶಿವಯೋಗ ಮಂದಿರದಲ್ಲಿ ಅಭ್ಯಾಸ ಮಾಡಿದ್ದಾರೆ.
ಶ್ರೀಶೈಲದ ಉಮಾಪತಿ ಪಂಡಿತಾರಾಧ್ಯರು, ನಮ್ಮ ಹಂಪಿಯ ಪೂಜ್ಯರ ಜಗದ್ಗುರು ಮಹಾಸನ್ನಿಧಿಯವರು, ನಿಡಸೋಸಿಯವರು, ನಮ್ಮ ಈ ಭಾಗದಲ್ಲಿ ನಡೆದಾಡುವ ದೇವರಾಗಿ ಪ್ರಖ್ಯಾತರಾಗಿರ್ತಕ್ಕಂಥ ಭಾಲ್ಕಿಯ ಚನ್ನಬಸವ ಪಟ್ಟದೇವರು ಈ ರೀತಿಯಾಗಿರ್ತಕ್ಕಂಥ ಕ್ರಿಯಾಶೀಲ ಸ್ವಾಮಿಗಳಾಗಿ ಬಾಳಬೇಕಾದ್ರ ಅದು ಯಾರ ಕೃಪೆ ಅಂದ್ರೆ ಹಾನಗಲ್ಲದ ಗುರು ಕುಮಾರ ಶಿವಯೋಗಿಗಳವರ ಕೃಪೆ. ಕಪ್ಪನಹಳ್ಳಿ ಅಜ್ಜವರು, ನಿಡಸೋಸಿ ಜಗದ್ಗುರುವರು, ಫಕೀರೇಶ್ವರ ಜಗದ್ಗುರುಗಳವರು, ಅನೇಕ ಮಹಾತ್ಮರನ್ನ, ಕೇವಲ ಒಬ್ಬ ವ್ಯಕ್ತಿಯಲ್ಲ, ಸಾವಿರಾರು ಚರಜಂಗವರನ್ನ, ಮಹಾತ್ಮರನ್ನ, ಪೂಜ್ಯರನ್ನ ತಯಾರು ಮಾಡಿಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರಿಗೆ ಸಲ್ತಾ ಇದೆ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಹಾನಗಲ್ಲದ ಗುರುಕುಮಾರ ಮಹಾಶಿವಯೋಗಿಗಳವರು ಎಂಥ ಒಂದು ಚೈತನ್ಯ ನಿಧಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಕೇವಲ ಸ್ವಾಮೀಜಿಗಳನ್ನಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಂಗೀತಕ್ಕೆ ಒಂದು ಅಸ್ತಿತ್ವ ಬರಬೇಕಾದ್ರೆ, ಸಂಗೀತಕ್ಕೆ ಒಂದು ಮೆರಗು ಬರಬೇಕಾದ್ರೆ, ಅದಕ್ಕೆ ಚಿನ್ನಕ್ಕೆ ಪುಟ ಕೊಟ್ಟಂತಹ ಕಾರ್ಯವನ್ನು ಮಾಡಬೇಕಾದ್ರೆ ಇಡೀ ನಮ್ಮ ಕನ್ನಡ ನಾಡಿನಲ್ಲಿ ಸಾವಿರಾರು ಸಂಗೀತಗಾರರು ತಯಾರಾಗಿದ್ದಾರೆ. ಆ ಸಂಗೀತಗಾರರ ರೂವಾರಿಯಾಗಿ ಯಾರು ಬದುಕಿದ್ದಾರೆ ಅಂದ್ರೆ ಪುಟ್ಟರಾಜ ಕವಿ ಗವಾಯಿಗಳವರು. ಅಂತ ಪುಟ್ಟರಾಜ ಕವಿ ಗವಾಯಿಗಳನ್ನ ತಯಾರು ಮಾಡಿದಂತಹ ಕೀರ್ತಿ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರು ಸಲ್ತಾ ಇದೆ. ಪಂಚಾಕ್ಷರಿ ಗವಾಯಿಗಳವರು ಅಂತಹ ಅನೇಕ ಪೂಜ್ಯರನ್ನ, ಮಹಾತ್ಮರನ್ನ ನಾಡಿಗೆ ಕೊಟ್ಟಿದ್ದಾರೆ. ಅವರ ಸ್ಮರಣೋತ್ಸವ ಕೇವಲ ಒಂದು ದಿನ ಮಾಡಿದರೆ ಸಾಲುವುದಿಲ್ಲ. ಯಾಕೆಂದರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರ ಪಲ್ಲಕ್ಕಿ ಉತ್ಸವ ಪ್ರತಿನಿತ್ಯ ಜರುಗ್ತಾ ಇದೆ. ಅದೇ ಹಾಗೆ ನೀವು ಅಂತ ಕೇಳಬಹುದು, ಕುಮಾರ ಶಿವಯೋಗಿಗಳವರು ಎಲ್ಲಿಯೂ ಕೂಡ ಪಲ್ಲಕ್ಕಿಯಲ್ಲಿ ಕೂತಿಲ್ಲ. ಆದ್ರೂ ಕೂಡ ಅವರ ಪಲ್ಲಕ್ಕಿ ಉತ್ಸವ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮನೆ ಮನೆಯಲ್ಲಿ, ಊರೂರಲ್ಲಿ ನಡೀತಾ ಇದೆ. ಹೇಗೆ ನಡೀತಾ ಇದೆ ಅಂದ್ರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರು ಕಟ್ಟಿಗೆಯ ಪಲ್ಲಕ್ಕಿಯಲ್ಲಿ, ಬೆಳ್ಳಿಯ ಪಲ್ಲಕ್ಕಿಯಲ್ಲಿ, ಬಂಗಾರದ ಪಲ್ಲಕ್ಕಿಯಲ್ಲಿ ಕೂಡಲಿಲ್ಲ. ಭಕ್ತರ ಸ್ವಾಮೀಜಿಯವರ ಹೃದಯ ಎನ್ನುವಂತಹ ಪಲ್ಲಕ್ಕಿಯಲ್ಲಿ ಚಿರಸ್ಥಾಯಿ ಆಗಿರ್ತಕ್ಕಂತಹ ಯೋಗಿ ಯಾರಾದ್ರೂ ಇದ್ರೆ ಅವರು ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರು. ಅಂತಹ ಯೋಗಿಗಳ ಆದರ್ಶ ಕಾರ್ಯವನ್ನ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಶಿವಯೋಗ ಮಂದಿರವನ್ನ ಬೆಳೆಸಲಿಕ್ಕೆ ಅನೇಕ ಪೂಜ್ಯರು ಶ್ರಮಿಸಿದ್ದಾರೆ, ಕಾರ್ಯ ಮಾಡಿದ್ದಾರೆ. ಲಿಂಗೈಕ್ಯ ಡಾಕ್ಟರ್ ಮೂಜಗಂರವರು, ಶಿವಬಸವ ಮಹಾಸ್ವಾಮೀಜಿಯವರು ಅನೇಕ ಮಹಾತ್ಮರು ಮಾಡಿ ಹೋಗಿದ್ದಾರೆ. ಸದಾಶಿವ ಮಹಾಸ್ವಾಮೀಜಿಯವರು ಅನೇಕ ಪೂಜ್ಯರು ಮಾಡಿ ಹೋಗಿದ್ದಾರೆ. ಆದರೆ ವಿಶೇಷವಾಗಿರ್ತಕ್ಕಂಥ ಶಿವಯೋಗ ಮಂದಿರದ ಇತಿಹಾಸವನ್ನ ದಿಲ್ಲಿಯವರೆಗೆ ಇಡೀ ರಾಷ್ಟ್ರಕ್ಕೆ ಯಾರು ಒಯ್ದು ಮುಟ್ಟಿಸಿದ್ದಾರೆ ಅಂದ್ರ ಇಡೀ ರಾಷ್ಟ್ರದ ಬಗ್ಗೆ, ಇಡೀ ರಾಷ್ಟ್ರದಲ್ಲಿ ಶಿವಯೋಗ ಮಂದಿರದ ಒಂದು ಛಾಯೆಯನ್ನ, ಒಂದು ಕೀರ್ತಿಯನ್ನ ಬೆಳಗಿಸಿದಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರ ಅದು ಹಂಪಿಯ ಹೇಮಕೂಟದ ಜಗದ್ಗುರು ಮಹಾಸನ್ನಿಧಿ ಅವರಿಗೆ ಸಲ್ತಾ ಇದೆ. ನಿಮಗೆಲ್ಲ ಆಶ್ಚರ್ಯ ಆಗಬಹುದು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹಳ ಜನ ರಥೋತ್ಸವದ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ತೇರನ್ನು ತಯಾರು ಮಾಡಿದ್ದಾರೆ. ಆದರೆ 67 ಫೀಟ್ ಗಂಧದ ಒಂದು ರಥೋತ್ಸವವನ್ನು ತಯಾರು ಮಾಡಿ ಮೊಟ್ಟ ಮೊದಲನೇದಾಗಿ ರಥವನ್ನು ಚಾಲನೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರು ಸಲ್ತಾ ಇದ್ರ ಪೂಜ್ಯ ಶಂಕರಬಸವ ಮಹಾಸ್ವಾಮೀಜಿಯವರಿಗೆ ಸಲ್ತಾ ಇದೆ. ಅಂತಹ ಪೂಜ್ಯರು ಇವತ್ತು ನಮ್ಮ ವಿಶ್ವನಾಥ ದೇವರಿಗೆ ಹರಸಿ ಆಶೀರ್ವದಿಸಿ ಆಶೀರ್ವಾದವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಅಂತಹ ಪೂಜ್ಯರ ಆಶೀರ್ವಾದ ಕೇವಲ ವಿಶ್ವನಾಥ ದೇವರಿಗಷ್ಟೇ ಅಲ್ಲ, ನಮ್ಮ ನಾಡಿನ ಎಲ್ಲ ಪೂಜ್ಯರ ಮೇಲೆ, ಭಕ್ತಾದಿಗಳ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಹಂಪಿಯ ಜಗದ್ಗುರು ಹೇಮಕೂಟದ ಮಹಾ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ದಾರೆ. ಅವರ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳಬೇಕಾಗ್ತದೆ. ನಿಮಗೆಲ್ಲ ಒಂದು 40 ವರ್ಷದ ಹಿಂದಿನ ಇತಿಹಾಸವನ್ನು ನೋಡಿದಾಗ ನಡೆದಂತ ಘಟನೆಯನ್ನು ನಾನು ಹೇಳ್ತಾ ಇದ್ದೀನಿ, ಕಟ್ಟು ಕಥೆಯನ್ನು ನಾನು ಹೇಳ್ತಾ ಇಲ್ಲ. 1972ನೇ ಇಸ್ವಿಯಲ್ಲಿ ನಮ್ಮ ಭಾಗದಲ್ಲಿ ಭೀಕರ ಬರಗಾಲ ಬಂದಾಗ ಬಹಳ ಜನ ರೈತರು ಎಷ್ಟೋ ದನಗಳನ್ನ ಮಾರಿದ್ರು. ಅಂತಹ ಸಂದರ್ಭದಲ್ಲಿ ಒಂದು ಹೊತ್ತು ಊಟಕ್ಕೂ ಕೂಡ ಗತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿರ್ತಕ್ಕಂಥ ಬಂಗಾರವನ್ನು ಮಾರಿದ್ರು, ಭಾಂಡ್ಯ ಭಾಂಡ್ಯಗಳನ್ನ ಮಾರಿದ್ರು. ಇಂತಹ ಸಂದರ್ಭದಲ್ಲಿ ಹಂಪಿಯ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಈ ಭಾಗಕ್ಕ, ಕರ್ನಾಟಕ ರಾಜ್ಯದ ಈ ಭಾಗಕ್ಕೆ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಬಂದು ಎಂಥ ಕಾರ್ಯ ಮಾಡಿದ್ದಾರಂದ್ರ, ಹಾರಕೂಡು, ಬಸವ ಕಲ್ಯಾಣ ಅನೇಕ ಗ್ರಾಮಕ್ಕೆ ಆಗಮಿಸಿ ಈ ಭಾಗಕ್ಕೆ ಬಂದು ಎಲ್ಲಾ ಜನರಿಗೆ ಈ ಭಾಗದಲ್ಲಿ ಗಂಜಿ ಕೇಂದ್ರವನ್ನು ತೆರೆದು ಸಾವಿರಾರು ಜನರಿಗೆ, ಸುಮಾರು 10,000 ಜನರಿಗೆ ಪ್ರಸಾದವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಸಂಗನಬಸವ ಮಹಾಸ್ವಾಮೀಜಿಯವರಿಗೆ ಸಲ್ತಾ ಇದೆ. ಅಂತ ಪೂಜರ ನೆನಪಿಸಿಕೊಂಡು ಹಾರಕೂಡದ ಜಾತ್ರಾ ಮಹೋತ್ಸವಕ್ಕೆ ಬರಮಾಡಿಕೊಂಡಿದ್ದೆವು. ಅವರು ಆ ಜಾತ್ರಾ ಮಹೋತ್ಸವಕ್ಕೆ ಬಂದು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ದಾಸೋಹದಲ್ಲಿ ಎಂಥ ಒಂದು ಶಕ್ತಿ ಇರ್ತದೆ, ಕೇವಲ ಪೂಜ್ಯರಷ್ಟೇ ಅಲ್ಲ, ಅವರ ಆದರ್ಶದ ದೈವತ್ವದ ಶಕ್ತಿಯಿಂದ ನಾವು ಕೂಡ ಆ ಭಾವನೆಯನ್ನು ಕಲಿಬೇಕು. ದಾಸೋಹದಲ್ಲಿ ಎಂಥ ಒಂದು ಶಕ್ತಿ ಇರ್ತದೆ ಅಂದ್ರೆ, ಒಬ್ಬ ಆಧುನಿಕ ಕವಿ ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ಕೈಯಿಂದ ಎಸೆದ ಕಲ್ಲು 100 ಫೀಟ್ ದೂರ ಹೋಗಿ ಬೀಳುತ್ತದೆ, ಬಂದೂಕಿನಿಂದ ಹೊರಟ ಗುಂಡು 1 ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ, ಫಿರಂಗಿಯಿಂದ ಹೊರಟ ಬೆಂಕಿಯ ಉಂಡೆ 5 ಕಿಲೋಮೀಟರ್ ದೂರ ಹೋಗಿ ಬೀಳುತ್ತದೆ. ಆದರೆ ಹಸಿದು ಬಂದಂತಹ ಒಬ್ಬ ಕಡು ಬಡವನಿಗೆ ಕೊಟ್ಟಿರ್ತಕ್ಕಂಥ ರೊಟ್ಟೆಯ ತುಂಡು ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ, ಸ್ವರ್ಗದ ಬಾಗಿಲವರೆಗೆ ಮುಟ್ಟುತ್ತದೆ. ಅಂತಹ ಕಾರ್ಯವನ್ನ ಯಾವ ಯೋಗಿ ಮಾಡಿದ್ದಾರಂದ್ರೆ ಪರಮ ಪೂಜ್ಯ ಜಗದ್ಗುರು ಸಂಗನಬಸವ ಮಹಾಸ್ವಾಮೀಜಿಯವರು ಮಾಡಿದ್ದಾರ. ಅಂತಹ ಪೂಜ್ಯರಲ್ಲಿ ಬಂದು ಆಶೀರ್ವರಾಗಿದ್ದಾರೆ. ಅವರು ಒಬ್ಬ ಸ್ವಾಮೀಜಿಯವರಾಗಿ ಅಷ್ಟೇ ಇವತ್ತು ಆಶೀರ್ವರಾಗಿಲ್ಲ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಆಧ್ಯಾತ್ಮದ ಶಕ್ತಿ ಎಲ್ಲಿ ತುಂಬಿ ತುಳುಕ್ತಾ ಇದೆ ಅಂದ್ರೆ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ತುಂಬಿ ತುಳುಕ್ತಾ ಇದೆ. ಅಂಥವರಲ್ಲಿ ಬಂದು ಆಶೀರ್ವಾದವನ್ನು ಮಾಡಲಿಕ್ಕೆ ಬಂದಿದ್ದಾರೆ ಎನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಭಕ್ತಿಯಿಂದ ಹೇಳಿ, ಗುರುವಿನಲ್ಲಿ ಅಂತಹ ಒಂದು ಆಧ್ಯಾತ್ಮದ ಚೈತನ್ಯ ಶಕ್ತಿ ಇರ್ತಾ ಇದೆ. ಅಂತಹ ಗುರುವಿನ ಮೇಲೆ ಯಾರು ಪ್ರೀತಿ ಭಕ್ತಿ ವಿಶ್ವಾಸವನ್ನು ಇಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಮಹಾತ್ಮರ ಆಶೀರ್ವಾದ ಆಗ್ತಾ ಇದೆ. ಅದಕ್ಕಾಗಿ ಒಬ್ಬ ಸೂಫಿ ಸಂತ ಮಹತ್ವದ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಕಾವಿ ಬಟ್ಟೆಯನ್ನು ಹಾಕಿಕೊಂಡಿರ್ತಕ್ಕಂಥ ಅನೇಕ ಪೂಜ್ಯರು ಇಲ್ಲಿ ಆಸೀನರಾಗಿದ್ದಾರೆ. ಇವರು ಪಾದಕ್ಕೆ ಹೋಗಿ ನಮಸ್ಕಾರ ಮಾಡಿದ್ರೆ ಏನ್ ಸಿಗ್ತಾ ಇದೆ ಅಂತ ಕೇಳಿದಾಗ ಇಸ್ಲಾಂ ಧರ್ಮದ ಸೂಫಿ ಸಂತ ಒಬ್ಬ ಕವಿ ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾನೆ, ಸಂತರ ಸಂಘದಲ್ಲಿ ಕಳೆದಂತ ಒಂದು ಕ್ಷಣ ಬಹಳ ಮಹತ್ವದ ಮಾತನ್ನು ಹೇಳ್ತಾ ಇದ್ದಾರೆ. ಸಂತರ ಸಂಘದಲ್ಲಿ ಕಳೆದಂತ ಒಂದು ಕ್ಷಣ ಪ್ರಾರ್ಥನೆ ಮತ್ತು ಪೂಜೆಯಲ್ಲಿ ಕಳೆದಂತ 100 ವರ್ಷಗಳಿಗಿಂತ ಶ್ರೇಷ್ಠ, 100 ವರ್ಷಗಳಿಗಿಂತ ಶ್ರೇಷ್ಠ. ಈ ಮಾತಿನ ಅರ್ಥ ಏನಂದ್ರೆ, ನೀವು ಮನೆಯಲ್ಲಿ 100 ವರ್ಷ ಇವತ್ತು ಮಾತನಾಡದೇ ಇರ್ತಕ್ಕಂಥ ದೇವರ ಪೂಜೆಯನ್ನ 100 ವರ್ಷ ಮಾಡಿದ್ರೆ ಏನು ಫಲ ಸಿಗ್ತದ? ಮಾತನಾಡುವಂತ ಪೂಜ್ಯರ ಪಾದಕ್ಕೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡೆದ್ರೆ ಒಂದು ಕ್ಷಣ ಅವರ ಹತ್ತಿರ ಕುಂತರ ಆ ಫಲ ನಿಮಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಅನೇಕ ಅನುಭವಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಪ್ರಭಾತೆ ಜಂಗಮೇ ದೃಷ್ಟೇ ಕೋಟಿ ಲಿಂಗಸ್ಯ ದರ್ಶನಂ, ಲಲಾಟೆ ಚರಣ ಮಧ್ಯೇತು ಕೋಟಿ ಕರ್ಮ ವಿನಶ್ಯತಿ, ಕೋಟಿ ಕರ್ಮ ವಿನಶ್ಯತಿ. ಒಬ್ಬ ಸ್ವಾಮೀಜಿಯವರ ಮುಖ ನೋಡಿದ್ರ, ಈಗ ವಿಶ್ವನಾಥ ದೇವರು ನಾಳೆ ದಿವಸ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳಾಗಿ ಇವತ್ತು ಅಭಿಧಾನವನ್ನು ಹೊಂದ್ತಾ ಇದ್ದಾರೆ. ಅಂಥವ್ರ ಮುಖ, ಪೂಜ್ಯರ ಮುಖ, ಮಹಾತ್ಮರ ಮುಖ ಒಂದು ಸಲ ಬೆಳಗಿನ ಜಾವದಲ್ಲಿ ಸೂರ್ಯೋದಯ ಆದ ತಕ್ಷಣ ಒಂದು ಸಲ ಒಬ್ಬ ಪೂಜ್ಯರ, ಮಹಾತ್ಮರ, ಸಂತರ ಮುಖ ನೋಡಿದ್ರೆ ಏನಾಗ್ತಾ ಇದೆ ಅಂತಂದ್ರೆ, ನೀವೆಲ್ಲ ಪಾವನರಾಗಲಿಕ್ಕೆ, ಮುಕ್ತಾತ್ಮರಾಗಲಿಕ್ಕೆ ಜ್ಯೋತಿರ್ಲಿಂಗಕ್ಕೆ ಹೋಗ್ತಾ ಇದ್ದೀರಿ. 12 ಜ್ಯೋತಿರ್ಲಿಂಗಕ್ಕೆ ಹಣವನ್ನ ಖರ್ಚು ಮಾಡಿ, ಸಾವಿರಾರು ರೂಪಾಯಿ ಹಣವನ್ನ ಖರ್ಚು ಮಾಡಿ ಜ್ಯೋತಿರ್ಲಿಂಗಕ್ಕೆ ಹೋಗ್ತಾ ಇದ್ದೀರಿ. ಆದ್ರೆ ಮಹಾತ್ಮರು ಹೇಳ್ತಾ ಇದ್ದಾರ, ಜ್ಯೋತಿರ್ಲಿಂಗಕ್ಕೆ ನೀವು ಹೋಗಬೇಕಾಗಿಲ್ಲ, ಹಣವನ್ನ ಖರ್ಚು ಮಾಡಬೇಕಾಗಿಲ್ಲ. ಒಂದು ಸಲ ಪ್ರೀತಿಯಿಂದ ಮಹಾತ್ಮರ ಮುಖ ನೋಡಿದ್ರೆ ಅಂದ್ರ ಕೋಟಿ ಲಿಂಗದ ದರ್ಶನ ನಿಮಗೆ ಆದಂತೆ ಎನ್ನುವಂತ ಮಾತನ್ನ ಪೂಜ್ಯರು ಹೇಳ್ತಾ ಇದ್ದಾರೆ. ಎರಡನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ಲಲಾಟೆ ಚರಣ ಮಧ್ಯೇತು ಕೋಟಿ ಕರ್ಮ ವಿನಶ್ಯತಿ. ನಿಮ್ಮ ಜೀವಿತದ ಅವಧಿಯಲ್ಲಿ ಏನಾದರೂ ತಪ್ಪು ಕಾರ್ಯಗಳನ್ನಾದಾಗ, ನೀವು ಕೆಟ್ಟ ಕೆಲಸ ಮಾಡಿದಾಗ, ಆ ದೋಷ ಆದಾಗ, ಆ ದೋಷ ನಿವಾರಣೆ ಆಗಬೇಕಾದ್ರೆ ಒಂದು ದೋಷ ಎರಡು ದೋಷ ಅಷ್ಟೇ ಅಲ್ಲ, ಒಬ್ಬ ಮಹಾತ್ಮರ ಪಾದಕ್ಕೆ ನಿಮ್ಮ ಲಲಾಟೆ ಅಂದ್ರೆ ಹಣೆಯನ್ನು ಹಚ್ಚಿದಾಗ ಕೋಟಿ ಲೋಪದೋಷ ಆದ್ರೂ ಕೂಡ 5 ನಿಮಿಷದಲ್ಲಿ ಪೂಜ್ಯರು ನಿಮಗೆ ನಿವಾರಣೆ ಮಾಡ್ತಾ ಇದ್ದಾರೆ ಎನ್ನುವಂತ ಮಾತನ್ನ ಮಹಾತ್ಮರು ಹೇಳ್ತಾ ಇದ್ದಾರೆ. ಅಂತ ಮಹಾತ್ಮರ ದರ್ಶನವನ್ನ ತಾವೆಲ್ಲರೂ ಕೂಡ ಪಡೆದಿದ್ದೀರಿ. ಎರಡನೇದಾಗಿ ನೇಗಿಲ ಯೋಗಿಗೆ ನಮನ ಎನ್ನುವಂತ ಒಂದು ಸುಂದರವಾಗಿರ್ತಕ್ಕಂಥ ವಿಷಯವನ್ನ ಇಟ್ಟಿದ್ದಾರೆ. ಆದರೆ ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಭಾರತ ದೇಶಕ್ಕ ನೇಗಿಲ ಯೋಗಿಲಿ ಎಂಥ ಒಂದು ಶಕ್ತಿ ಇದೆ ಅಂತಂದ್ರೆ, ಭಾರತ ದೇಶಕ್ಕೆ ಅಮೆರಿಕ ದೇಶದ ವ್ಯಕ್ತಿ ಬರ್ತಾ ಇದ್ದಾರೆ. ಭಾರತ ದೇಶಕ್ಕೆ ಬಂದು ಇಲ್ಲಿ ಪಾರ್ಲಿಮೆಂಟ್ ನೋಡ್ತಾ ಇದ್ದಾನೆ ಮೊಟ್ಟ ಮೊದಲನೇದಾಗಿ, ಎರಡನೇದಾಗಿ ಗೋಳ ಗುಂಬಟ್ ನೋಡ್ತಾ ಇದ್ದಾನೆ, ತಾಜ್ ಮಹಲ್ ನೋಡ್ತಾ ಇದ್ದಾನೆ, ಎಲ್ಲ ಭವ್ಯವಾಗಿರ್ತಕ್ಕಂತಹ ಕಟ್ಟಡಗಳನ್ನು ನೋಡಿದಾಗ ಕೊನೆಯದಾಗಿ ಆತ ಒಂದು ಲಾಜಿಂಗ್ಗೆ ಬಂದು ಉಳಿದಾಗ, ಅಲ್ಲಿ ವಸತಿ ಗೃಹದಲ್ಲಿ ಬಂದು ಉಳಿದಾಗ ಒಬ್ಬರು ಕೇಳ್ತಾ ಇದ್ದಾರ, ಅಮೆರಿಕ ದೇಶದ ಹೇ ವ್ಯಕ್ತಿ, ನೀನು ಭಾರತ ದೇಶಕ್ಕೆ ಬಂದಿದ್ದಿ, ಇಲ್ಲಿ ಏನು ನೋಡಿ ನನಗೆ ಖುಷಿ ಆಯ್ತು? ಆಗ ಅಮೆರಿಕ ದೇಶದ ವ್ಯಕ್ತಿ ತನ್ನ ಗ್ರಂಥದಲ್ಲಿ ಬರಿತಾ ಇದ್ದಾನ, ಭಾರತಕ್ಕೆ ಬಂದಾಗ ತಾಜ್ ಮಹಲ್ ನೋಡಿದಾಗ ನನಗೆ ಖುಷಿ ಆಗ್ಲಿಲ್ಲ, ಗೋಳಗುಂಬಟ್ ನೋಡಿದಾಗ ನನಗೆ ಖುಷಿ ಆಗ್ಲಿಲ್ಲ, ಪಾರ್ಲಿಮೆಂಟ್ ನೋಡಿದಾಗ ನನಗೆ ಖುಷಿ ಆಗ್ಲಿಲ್ಲ. ಆದರೆ ನನಗೇನು ಖುಷಿ ಆಯ್ತಂದ್ರ, ಒಂದು ಸುಂದರವಾಗಿರ್ತಕ್ಕಂಥ ತೋಟಕ್ಕೆ ಹೋದಾಗ, ಹೊಲಕ್ಕೆ ಹೋದಾಗ 60 ವರ್ಷದ ಬಡಕಲು ದೇಹದ ಒಬ್ಬ ರೈತ ನೇಗಿಲು ಹೊಡೆಯುವುದನ್ನು ನೋಡಿ ನನಗೆ ಖುಷಿ ಆಯ್ತು, ಖುಷಿ ಆಯ್ತು ಎನ್ನುವಂಥ ಮಾತನ್ನು ಅಮೆರಿಕ ದೇಶದ ವ್ಯಕ್ತಿ ತನ್ನ ಗ್ರಂಥದಲ್ಲಿ ಬರಿತಾ ಇದ್ದಾನಂತ. ಆಧ್ಯಾತ್ಮದ ಶಕ್ತಿ ಜಗತ್ತಿನ ಜಗದ್ಗುರು ಯಾರಾದ್ರೂ ಇದ್ರೆ ಅದು ನೇಗಿಲ ಯೋಗಿ ರೈತ ಎನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಕೊನೆಯದಾಗಿಂತ ಪವಿತ್ರ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಬಹಳ ಭಕ್ತಿಯಿಂದ ತಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ಒಬ್ಬ ವ್ಯಕ್ತಿ ಬಹಳ ಮಹತ್ವದ ಮಾತನ್ನು ತನ್ನ ಗ್ರಂಥದಲ್ಲಿ ಬರಿತಾ ಇದ್ದಾನ. ಇವತ್ತ ಗುಣವಿಲ್ಲದಿದ್ದರೆ ರೂಪ ವ್ಯರ್ಥ, ಗುಣವಿಲ್ಲದಿದ್ದರೆ ರೂಪ ವ್ಯರ್ಥ, ವಿನಯವಿಲ್ಲದಿದ್ದರೆ ವಿದ್ಯೆ ವ್ಯರ್ಥ, ಬಳಸದಿದ್ದರೆ ಧನ ವ್ಯರ್ಥ, ಹಸಿವೆ ಇರದಿದ್ದರೆ ಭೋಜನ ವ್ಯರ್ಥ, ಗುರಿ ಇಲ್ಲದಿದ್ದರೆ ಸಾಧನೆ ವ್ಯರ್ಥ, ಪ್ರತಿಭೆ ಇಲ್ಲದಿದ್ದರೆ ಪ್ರಜ್ಞೆ ವ್ಯರ್ಥ. ಅದೇ ರೀತಿಯಾಗಿ ಶಿವಲಿಂಗೇಶ್ವರರ ಮೇಲೆ ಭಕ್ತಿ ಇರದಿದ್ದರೆ ಜೀವನವೇ ವ್ಯರ್ಥ, ಜೀವನವೇ ವ್ಯರ್ಥ ಅನ್ನುವಂಥ ಮಾತನ್ನ ಕವಿ ಬರಿತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಮಹಾತ್ಮರ ಮೇಲೆ, ಸ್ವಾಮೀಜಿಯವರ ಮೇಲೆ ಭಕ್ತಿ ವಿಶ್ವಾಸವನ್ನು ಇಟ್ಟುಕೊಂಡು ಹೋದಾಗ ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಭಾಗದ ನೇಗಿಲ ಯೋಗಿಯಾಗಿಯೇ ಕಾರ್ಯವನ್ನು ಮಾಡ್ತಕ್ಕಂಥ ಪೂಜ್ಯ ಬಬಲಾದ ಮಹಾಸ್ವಾಮೀಜಿಯವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಪ್ರೀತಿ ಭಕ್ತಿಯಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರಿ, ಮಹಾಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ಆಗಮಿಸಿದ್ದಾರೆ. ಆದರೂ ಕೂಡ ಅವರಿಗೂ ಕೂಡ ಮಹಾತ್ಮರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಕ್ತಿ ಪ್ರೀತಿಯಿಂದ ಆಗಮಿಸಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಾನು ಈ ಕಾರ್ಯಕ್ರಮಕ್ಕೆ ಹಾರಕೂಡ ಮಠದ ಅಧಿಕಾರಿಯಾಗಿ ಬಂದಿಲ್ಲ, ಖೇಳಗಿಯ ಶಿವಲಿಂಗೇಶ್ವರರ ಪಾದದ ಸೇವಕನಾಗಿ ಈ ಕಾರ್ಯಕ್ರಮಕ್ಕೆ ಬಂದೀನಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ವಿಶ್ವನಾಥ ದೇವರು ಈ ಭಾಗದ ಬೆಳಕಾಗಿ ಕಾರ್ಯವನ್ನು ಮಾಡಲಿ, ಅವರಿಗೆಲ್ಲ ಮಹಾತ್ಮರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಪೂಜ್ಯಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ.